Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ Fatloss ಜರ್ನಿಯ ಏಳನೇ ದಿವಸ ಫ್ರೆಂಡ್ಸ್. ಇವತ್ತು ನಾನು ಡೇ ಸೆವೆನ್ ಮತ್ತು ಸ ಏಯ್ಟ್ನ ನಾನು ಸೇರಿಸಿ ವೀಡಿಯೋನ ಹಾಕಿದ್ದೀನಿ. ಯಾಕಂತಂದರೆ ಡೇ ಸೆವೆಂತು ನಾನು ಅಷ್ಟೊಂದಾಗಿ ಏನೂ ತಿನ್ನಲಿಲ್ಲ. ಸೊ ಹಾಗಾಗಿ ಅದು ಮತ್ತು ಸೆವೆನ್ ಮತ್ತು ಏಯ್ಟನ್ನು ಸೇರಿಸಿ ನಾನು ಒಂದೇ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ನನ್ನ ನನ್ನ ಒಂದು ವಾರದ Fatloss ಜರ್ನಿಯಲ್ಲಿ ಎಷ್ಟು ಕೆ ಜಿ ಕಡಿಮೆ ಆಗಿದ್ದೀನಿ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕ ಹಾಗಾಗುತ್ತೆ. ಆ್ಯಂಡ್ ಇವತ್ತು <clears throat> ಡೇ ಸೆವೆಂತ್. ನಾನು ಡೇ ಸೆವೆಂತು ಫಸ್ಟ್ ತೊಗೊಂಡಿದ್ದು ಸಾಬುದಾನ ತೊಗೊಂಡಿದ್ದೀನಿ. ಮೇ ಬಿ ಶಿವರಾತ್ರಿ ಇತ್ತು, ಅದಕ್ಕೆ ನಾನು ಸಾಬುದಾನ ತಗೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬಿಸಿನೀರು ತೊಗೊಂಡಿದ್ದೆ, ಬಟ್ ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ನಾನು ತೊಗೊಂಡಿರೋದು ಸಾಬುದಾನ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಗ್ತಾಯಿದೆ ನನಗೆ ಇವತ್ತು ನನ್ನ ವೇಟ್ನ ರಿವೀಲ್ ಮಾಡೋಕ್ಕೆ. ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಒಂದು ವಾರದಲ್ಲಿ ಇಷ್ಟು ಕಡಿಮೆ ಆಗುತ್ತೆ ಅಂಥೇಳಿ. ಆ್ಯಂಡ್ ನನಗೆ ಫೀಲ್ ಆಗ್ತಾಯಿತ್ತು, ಏನಪ್ಪ ಅಂತಂದರೆ ನನಗೆ ಸ್ವಲ್ಪ ಲೈಟ್ ಫೀಲ್ ಆಗ್ತಾಯಿತ್ತು, ನನ್ನ ಡ್ರೆಸ್ಸಸ್ ಎಲ್ಲ ಸ್ವಲ್ಪ ಲೂಸ್ ಅನ್ನಿಸ್ತಾಯಿತ್ತು, ಅದೆಲ್ಲ ಫೀಲ್ ಆಗ್ತಾಯಿತ್ತು. ಬಟ್ ನನ್ನ ವೇಟ್ ಕಡಿಮೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ವೇಟ್ ಬೇಗ ಕಡಿಮೆ ಆಗೋದಿಲ್ಲ, Fatloss ಆಗುತ್ತೆ. Fatloss ಸ್ಲೋ ಆಗಿ Fatloss ಆಗುತ್ತೆ, ಬಟ್ ವೇಟ್ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟು ಒಳ್ಳೆ ರಿಸಲ್ಟ್ ನಂಗೆ ಇವತ್ತು ಸಿಕ್ಕಿದೆ. ಆ್ಯಂಡ್ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸ್ಗೆ ನಾನೊಂದು ಸ್ವಲ್ಪ ಗ್ರೇಪ್ಸನ್ನು ತೊಗೊಂಡಿದ್ದೀನಿ. ಸೆವೆಂತ್ ಡೇ ನಾನು ಜಾಸ್ತಿ ಏನೂ ತಿಂದಿಲ್ಲ, ಹಾಗಾಗಿ ನಿಮ್ಮ ಜೊತೆ ವೀಡಿಯೋ ತುಂಬ ಚಿಕ್ಕದಿದೆ, ಹಾಗಾಗಿ ಶೇರ್ ಮಾಡೋಕ್ಕೆ ಸಪ್ರೇಟಾಗಿ ಶೇರ್ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ. ಹಾಗಾಗಿ ಡೇ ಸೆವೆನ್ ಮತ್ತು ಸ ಏಯ್ಟನ್ನು ನಾನು ಸೇರಿಸಿ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಗ್ರೇಪ್ಸನ್ನು ತಗೊಂಡೆ. ಅದಾದಮೇಲೆ ಮಧ್ಯಾಹ್ನಕ್ಕೆ ನಾನು ಏನೂ ತೊಗೊಂಡಿಲ್ಲ. ಅದಾದಮೇಲೆ ಒಂದು ಮಿಲ್ಕ್ ಶೇಕನ್ನು ತಗೊಂಡೆ, ಸ್ಟ್ರಾಬೆರಿ ಬನಾದ ಬನಾನಾದಿಂದ ಮಾಡಿರೋಂಥ ಒಂದು ಮಿಲ್ಕ್ ಶೇ ಮಿಲ್ಕ್ ಮಿಲ್ಕ್ ಶೇಕನ್ನು ತಗೊಂಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಲೈಕ್ ಆದರೆ ಒಂದು ಲೈಕನ್ನು ಕೊಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಿಗಿನರ್ ಅಲ್ವಾ, ಹಾಗಾಗಿ ಸ್ವಲ್ಪ ನನಗೆ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಹೊರತು ನಾನು ನಿಮ್ಮ ಕಂಟೆಂಟನ್ನು ಚೆನ್ನಾಗಿ ಕೊಡ್ತೀನಿ. ಮೇ ಬಿ ಇನ್ ಕಮಿಂಗ್ ಡೇಸಲ್ಲಿ ಸ್ವಲ್ಪ ಚೆನ್ನಾಗಿ ಮಾತಾಡೋಕ್ಕೂ ಟ್ರೈ ಮಾಡ್ತೀನಿ. ವಿಷಯನ ಹೇಳೋದು ಹೇಗೆ ಅಂತ ಬೇಗ ಗೊತ್ತಾಗೋದಿಲ್ಲ, ಹಾಗಾಗಿ ಸ್ವಲ್ಪ ತಡವರಿಸ್ತಾ ಇರ್ತೀನಿ, ತಪ್ಪು ತಪ್ಪು ತಿಳ್ಕೊಬೇಡಿ. ಬಿಗಿನರ್ ಅಲ್ವಾ, ಹಾಗಾಗಿ ಹೀಗಾಗ್ತಾಯಿದೆ. ಆ್ಯಂಡ್ ಗ್ರೇಪ್ಸ್ ತಿಂದಾದಮೇಲೆ ನಾನು ಮಿಲ್ಕ್ ಶೇಕನ್ನು ತಗೋತಿದ್ದೆ, ಅದಕ್ಕೆ ನಾನು ಚಿಯಾ ಸೀಡ್ಸ್ನ ಕೂಡ ಆ್ಯಡ್ ಮಾಡಿ ತಗೋತಾ ಇದ್ದೀನಿ.
ನನಗೆ ಆಲ್ಮೋಸ್ಟ್ ಡೇ ಸೆವೆಂತ್ ಮಾರ್ನಿಂಗೇ ನಾನು ವೇಟ್ ನೋಡಿಕೊಂಡೆ. ನನಗೆ ತುಂಬ ಶಾಕ್ ಆಯಿತು. ಅಷ್ಟು ಬೇಗ ಬಾಡೀಲಿ ವೇಟ್ ಕಡಿಮೆ ಆದರೆ ಗೊತ್ತಾಗೋದಿಲ್ಲ, ಬಟ್ Fatloss ಆದರೆ ನಮ್ಗೆ ಗೊತ್ತಾಗುತ್ತೆ. ಡ್ರೆಸ್ಸಸ್ ಎಲ್ಲ ಸ್ವಲ್ಪ ಲೂಸ್ ಆಗುತ್ತೆ. ಇನ್ನೊಂದೇನೆಂದರೆ, ಈ ಒಂದು ವೀಕಲ್ಲಿ ನಾನು ಸ್ಟ್ರಿಕ್ಟ್ ಡಯಟ್ ಅಂತ ಮಾಡೇ ಇಲ್ಲ ಫ್ರೆಂಡ್ಸ್. ಸ್ಟ್ರಿಕ್ಟಾಗಿ ನಾನು ಏನಪ್ಪ ಅಂತಂದರೆ ಇಷ್ಟೇ ತಿನ್ನಬೇಕು, ಇಷ್ಟು ಕಡಿಮೆ ತಿನ್ನಬೇಕು, ಆ ಥರ ಏನೂ ತಿಂದಿಲ್ಲ. ನಾರ್ಮಲಾಗಿ ತಿನ್ಕೊತಾ ಬಂದೆ. ಇವಾಗ ನೋಡ್ಬೋದು ನೀವು, ನಾನು one week before one week ನಾನು ನಿಮಗೆ ರಿಸಲ್ಟನ್ನು ತೋರಿಸಿದೆ. ಡೇ ಫಸ್ಟ್ ನನ್ನ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ, ನಾನು ಆಗ seventy eight point two five K G ಇದ್ದೆ. Seventy eight point two five day first video ಯಾರಾದರೂ ನೋಡಿದರೆ ಗೊತ್ತಿರುತ್ತೆ. ಆ್ಯಂಡ್ ಪ್ರೆಸೆಂಟ್ ವೇಟು ನಂದು ಡೇ ಸೆವೆಂತ್ ಮುಗಿದಾದಮೇಲೆ ನಾನು ಡೇ ಏಯ್ತ್ ವೇಟನ್ನು ಚೆಕ್ ಮಾಡ್ಕೋತಾ ಇದ್ದೀನಿ ನೋಡಿ friends, seventy six point seven zero. Almost ನಾನು ಸೆವೆಂಟಿ ಸೆವೆನ್ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಸೆವೆಂಟಿ ಸೆವೆನ್ ಅಂತಂದರೆ ಒಂದು ಕೆ ಜಿ weight loss ಆಗಿದೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಶೇರ್ ಕೂಡ ಮಾಡ್ತೀನಿ. ಇದು ನಾನು ಅರ್ಲಿ ಮಾರ್ನಿಂಗ್ ನೋಡ್ಕೊಂಡಿರೋದು, ಅದನ್ನು ನಾನು ಸ್ವಲ್ಪ ಲೇಟ್ ಆದಮೇಲೆ ನೋಡ್ಕೊಂಡಿರೋದು. ಹಾಗಾಗಿ ಎರಡನ್ನೂ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಡೇ ಏಯ್ತ್ ಮಾರ್ನಿಂಗ್ ನಾನು ನೋಡ್ಕೊಂಡಿರೋದು ಆಲ್ಮೋಸ್ಟ್ ಒನ್ ಕೆ ಜಿ ಕಂಪ್ಲೀಟಾಗಿ ಒನ್ ಕೆ ಜಿ ವೇಟನ್ನು ಈ ಒಂದು ವಾರದಲ್ಲಿ ನಾನು ರೆಡ್ಯೂಸ್ ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಖಂಡಿತ ಎಫರ್ಟ್ಸ್ಗೆ ಪ್ರತಿಫಲ ಇರುತ್ತಂತ ಅಂತಾರಲ್ಲ, ನಾನು ಬಿಟ್ಟಿರೋದು ರೈಸು ಮತ್ತು ಟೀ ಮಾತ್ರ. ಇರೋದನ್ನೇ ನಾರ್ಮಲಾಗಿ ಏನು ತಿಂತಾಯಿದ್ವಿ ಅದನ್ನೇ ತಿಂತಾಯಿದ್ದೀನಿ. ಎಕ್ಸ್ಟ್ರಾ ಏನು ಸ್ಪೆಷಲ್ ಅಂತ ಏನು ಮಾಡ್ಕೋತಾ ಇಲ್ಲ. ನನಗೇನು ಒಂದು ಹೋಪ್ ಬಂದಿದೆ ಅಂತಂದರೆ, ನಾನು ಹೀಗೆ ತಿಂತಾ ಹೋದರೆ ಒಂದು ಕೆ ಜಿ ಕಡಿಮೆ ಆಗ್ತೀನಿ. ಇನ್ನೂ ಸ್ವಲ್ಪ ವರ್ಕೌಟ್ ಮಾಡಿ ಪೋರ್ಷನ್ ಇನ್ನೂ ತುಂಬ ಕಂಟ್ರೋಲ್ ಮಾಡಿ, ಎರಡು ಚಪಾತಿಗೆ ಒಂದು ಚಪಾತಿ ಆ ಥರ ತಿಂತಾ ಹೋದರೆ ಮೇ ಬಿ ಇನ್ನೂ ಒಂದು ವಾರದಲ್ಲಿ ಎರಡು ಕೆ ಜಿ ಕೂಡ ಕಡಿಮೆ ಮಾಡ್ಕೋಬೋದು ಅಂತ ಒಂದು ಭರವಸೆ ಬಂದಿದೆ. ಹಾಗಾಗಿ ಖಂಡಿತ ನೆಕ್ಸ್ಟ್ ಅದನ್ನು ನಾನು ಟ್ರೈ ಮಾಡೇ ಮಾಡ್ತೀನಿ. ಇದು ಡೇ ಏಯ್ತ್ ಮಾರ್ನಿಂಗ್ ನಾನು ತೊಗೊಂಡಿರೋದು ಒಂದು ಗ್ಲಾಸ್ ಹಾಲು ಮತ್ತು ಇದಷ್ಟು ತೊಗೊಂಡಿದ್ದು. ತುಂಬ ಖುಷಿ ಆಗ್ತಾಯಿದೆ ನನಗೆ ಈ ವೇಟ್ ರಿವ್ಯೂ ಮಾಡೋಕ್ಕೆ. ಇನ್ನು ಯಾರೆಲ್ಲ ನನ್ನ ಜೊತೆ ಈ ಒಂದು ಟ್ರಾನ್ಸ್ಫಾರ್ಮೇಷನಲ್ಲಿ ಜಾಯಿನ್ ಆಗ್ತೀರಾ, ಖಂಡಿತ ಜಾಯಿನ್ ಆಗಿ. ನಾನು ಒಳ್ಳೊಳ್ಳೆ ರೆಸಿಪೀಸ್ ಕೂಡ ನಾನು ಶೇರ್ ಮಾಡ್ತೀನಿ. ಅಂದರೆ ನಿಮಗೆ ಆರಾಮವಾಗಿ ಬೇಗ ಮಾಡ್ಕೊಳ್ಳುವಂಥ ರೆಸಿಪೀಸು, ಮನೆಯವ್ರಿಗೂ ಮಾಡುವಂಥದ್ದು, ನಿಮಗೂ ಆಗುವಂಥ ರೆಸಿಪಿ ರೆಸಿಪೀಸ್ನೇ ಶೇರ್ ಮಾಡ್ತೀನಿ. ನನಗೆ ಅಂತೂ ತುಂಬ ಖುಷಿ ಆಗ್ತಿದೆ ಒಂದು ಕೆ ಜಿ ಕಡಿಮೆ ಆಗಿದೆ ಅಂಥೇಳಿ. ನಾನು ಇನ್ನೂ ಸ್ವಲ್ಪ ವರ್ಕೌಟ್ ಮಾಡಿ ಸ್ವಲ್ಪ ಕಾನ್ಷಿಯಸ್ ಆಗಿದ್ದರೆ may be two K G ಕೂಡ ಕಡಿಮೆ ಆಗ್ತಿತ್ತೇನೋ. ಪರವಾಗಿಲ್ಲ, ಇನ್ನು ತ್ರೀ ವೀಕ್ಸ್ ಇದೆ. ತ್ರೀ ವೀಕ್ಸಲ್ಲಿ ಖಂಡಿತವಾಗಿಯೂ ನಾನು ಟ್ರೈ ಮಾಡ್ತೀನಿ ಹೆವಿ ವರ್ಕೌಟ್ಸ್ ಮಾಡಿ ಆ್ಯಂಡ್ ಪೋರ್ಷನ್ ಕಂಟ್ರೋಲ್ ಕೂಡ ಮಾಡಿ. ಅಲ್ಲ ಆ್ಯಂಡ್ ನೈಟ್ ಏಯ್ಟ್ ಗಂ ಎಂಟು ಗಂಟೆ ಒಳಗಡೆನೆ ತಿನ್ನ ತಿನ್ನೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ನೀವು ಇದನ್ನೇ ಫಾಲೋ ಮಾಡಿ ಆರಾಮವಾಗಿ ಸುಲಭವಾಗಿ ಒಂದೇ ವಾರದಲ್ಲಿ ಒಂದು ಕೆ ಜಿನ ಆರಾಮವಾಗಿ ವೆಯ್ಟ್ ರೆಡ್ಯೂಸ್ ಮಾಡ್ಕೋಬೋದು. ಅದರ ಜೊತೆಗೆ ನಿಮ್ಮ Fatloss ಕೂಡ ಆಗುತ್ತೆ. ಇನ್ನು ಮಧ್ಯಾಹ್ನಕ್ಕೆ ನಾನು, ಇದು ಡೇ ಏಯ್ಟ್ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ನಾನು ಬೀಟ್ರೂಟ್ ಸ್ಟಫ್ ಮಾಡಿರುವಂಥ ಒಂದು ಪರಾಟನ ತಗೋತಾ ಇದ್ದೀನಿ. ಹೆಲ್ದಿ ಕೂಡ, ಚಪಾತಿ ಬದಲು ಈ ರೀತಿ ಮಾಡ್ಕೊತೀನಿ. ಸ್ಟಫ್ಡಾಗಿ ವೆಜಿಟೇಬಲ್ಸ್ ಸ್ಟಫ್ ಮಾಡಿಕೊಂಡು ತಿನ್ಕೊಂಡ್ರೆ ಇದು ಕೂಡ ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ಬೀಟ್ರೂಟ್ನ ಸ್ಟಫ್ ಮಾಡಿ ಪರಾಟನ ಮಾಡ್ಕೊಂಡು ತೊಗೋತಾ ಇದ್ದೀನಿ. ಅದರ ಜೊತೆಗೆ ಮೊಸರು ಮತ್ತು ದಾಲ್ ಮಾಡಿದ್ದೆ. ಇವತ್ತು ಒಂದು ಸ್ವಲ್ಪ ರೈಸ್ನ ತೊಗೋತಿದ್ದೀನಿ, ಯಾಕಂತಂದರೆ ನಾನು ನೈಟ್ ಇವತ್ತೇನು ತೊಗೊಳ್ಳೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ರೈಸ್ ಕೂಡ, ರೈಸ್ ಮತ್ತು ದಾಲ್ ಕೂಡ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಗ್ಲಾಸ್ ಮಜ್ಜಿಗೆ. ಯೂಸ್ವಲಿ ನನ್ನ ಮಧ್ಯಾಹ್ನದ ಲಂಚ್ ಇದೇ ಥರ ಇರುತ್ತೆ. ಚಪಾತಿ, ಪಲ್ಯ, ಮೊಸರು, ಅದರ ಜೊತೆಗೆ ಕ್ಯಾರೆಟ್ ಸಲಾಡು ಆ್ಯಂಡ್ ಒಂದು ಗ್ಲಾಸ್ ಬಟರ್ ಮಿಲ್ಕ್ ಇರುತ್ತೆ. ಬಟ್ ಇವತ್ತೇನಂತಂದರೆ ಒಂದು ಸ್ಪೂನಷ್ಟು, ಒಂದು ದೊಡ್ಡ ಸ್ಪೂನಷ್ಟು ಒಂದಷ್ಟು ರೈಸು ಮತ್ತು ದಾಲ್ ಕೂಡ ತಗೊಂಡಿದ್ದೀನಿ. ಇದು ನನ್ನ ಡೇ ಏಯ್ತ್ದಾಗಿತ್ತು. ನನಗೆ ಹೆಂಗೆ ಇವಾಗ ಹೇಗಾಗ್ತಾಯಿದೆ ಅಂದರೆ ಖಂಡಿತ ಮಾಡೋಕ್ಕೆ ಸಾಧ್ಯ. ಒಂದು ತಿಂಗಳಲ್ಲಿ ಆರಾಮವಾಗಿ ನಾವು ನಾಲ್ಕರಿಂದ ಐದು ಕೆ ಜಿ ನಾರ್ಮಲ್ ಮನೇಲೇ ಮಾಡಿರೋಂಥ ಫುಡ್ಡನ್ನು ತಿಂದ್ಕೊಂಡು ಆರಾಮವಾಗಿ weight loss ಅನ್ನೋದು ಮಾಡ್ಕೋಬೋದು. ಅದರ ಜೊತೆಗೆ Fatloss ಕೂಡ ಆಗುತ್ತೆ ಆ್ಯಂಡ್ ನಮ್ಮ ಟಾರ್ಗೆಟ್ನ ಈಸಿಯಾಗಿ ರೀಚ್ ಆಗ್ಬೋದು. ಇನ್ನು ಯಾರೆಲ್ಲ ಈ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ನಿಮಗೂ ಇಷ್ಟ ಆದರೆ ಕಂಟಿನ್ಯೂಯಸ್ ಆಗಿ ನೋಡ್ತಾ ಇರಿ. ಒಳ್ಳೊಳ್ಳೆ ರೆಸಿಪೀಸ್ನ ಶೇರ್ ಮಾಡ್ತೀನಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಿಗಿನರ್ ಅಲ್ವಾ, ಸ್ವಲ್ಪ ಕಷ್ಟ ಮಾತಾಡೋದು ಅದೆಲ್ಲ. ಸೊ ಹಾಗಾಗಿ ಸಪೋರ್ಟ್ ಮಾಡಿ. ನೀವು ನಿಮ್ಮ ಒಂದು ಸಪೋರ್ಟ್ ನನಗೆ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ ಆ್ಯಂಡ್ ನನಗೆ ವಿಡಿಯೋ ಮಾಡೋಕ್ಕೆ ಇನ್ನೂ ಸ್ವಲ್ಪ ಖುಷಿಯಾಗುತ್ತೆ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಮಧ್ಯಾಹ್ನ ಲಂಚಕ್ಕೆ ಇದನ್ನೇ ತಗೊಳ್ತಾ ಇದ್ದೀನಿ. ಎರಡು ಬೀಟ್ರೂಟ್ ಪರೋಟ, ಮೊಸರು ಮತ್ತು ಚಟ್ನಿ ತಗೊತಾ ಇದ್ದೀನಿ, ಶೇಂಗಾ ಚಟ್ನಿನ ಇಷ್ಟು ತಗೊಂಡೆ. ಅದಾದಮೇಲೆ ನಾನು ಒಂದು ಸ್ವಲ್ಪ ರೈಸ್ ಮತ್ತು ದಾಲ್ ತೊಗೊಂಡಿದ್ದೀನಿ. ನಾನಂತೂ ಗೆಸ್ಸೇ ಮಾಡಿರಲಿಲ್ಲ ಒಂದು ವಾರದಲ್ಲಿ ಒಂದು ಕೆ ಜಿ ಕಡಿಮೆ ಮಾಡ್ಬೋದು ಅಂಥೇಳಿ. ಮುಂಚೆ ಎಲ್ಲ ಮಾಡಿದ್ದೆ, ಬಟ್ ಇವಾಗ ತುಂಬ almost one one year two year ಆಯ್ತಲ್ಲ, ವೇಸ್ಟ್ ಸ್ಟ್ರಕ್ ಆಗಿಬಿಟ್ಟಿತ್ತು. ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ ನಾನು. ಬಟ್ ಫೈನಲಿ ಒಂದು ವಾರದಲ್ಲಿ ಒಂದು ಕೆ ಜಿ ಕಡಿಮೆ ಆಗಿದೆ. ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ನೆಕ್ಸ್ಟ್ ಇದನ್ನೇ ನಾವು ಮುಂದುವರ್ಸೋಣ. ಆ್ಯಂಡ್ ನೈಟ್ ಡಿನ್ನರ್ಗೆ ನಾನು ವಾಟರ್ಮೆಲನ್ನ ತೊಗೊಂಡಿದ್ದೆ, ಒಂದು ಬೌಲಷ್ಟು ವಾಟರ್ಮೆಲನ್ ತೊಗೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Bye bye, take care.